ಇತ್ತೀಚೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿರುವಂತಹ ನಟ ದರ್ಶನ್ ಅವರು ಆದಷ್ಟು ಶೀಘ್ರವಾಗಿ ಈ ಸಂಕಷ್ಟದಿಂದ ಹೊರಬರಬೇಕು ಹಾಗೂ ಅವರಿಗೆ ಆದಷ್ಟು ಬೇಗ ನ್ಯಾಯಾಂಗ ಬಂಧನದಿಂದ ಮುಕ್ತಿ ಸಿಗಬೇಕೆಂದು ಕುತ್ತಾರು ಶ್ರೀ ದೈವ ಕೊರಗಜ್ಜ ಸನ್ನಿಧಿಯಲ್ಲಿ ಅವರ ಅಭಿಮಾನಿಗಳ ತಂಡ ವಿಶೇಷವಾದ ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಬೆಂಗಳೂರು ಮತ್ತು ಮಂಗಳೂರಿನ ದರ್ಶನ್ ಅಭಿಮಾನಿ ಬಳಗವು ಕುತ್ತಾರು ಶ್ರೀ ಕೊರಗಜ್ಜ ಕ್ಷೇತ್ರಕ್ಕೆ ಭೇಟಿ ನೀಡಿ ಅಲ್ಲಿ ವಿಶೇಷವಾದ ಪ್ರಾರ್ಥನೆಯೊಂದಿಗೆ ಅವರು ಬಿಡುಗಡೆಗೊಂಡು ಈ ಸಂಕಷ್ಟದಿಂದ ಮುಕ್ತರಾಗಬೇಕು ಎಂದು ಪ್ರಾರ್ಥಿಸಿಕೊಂಡರು. ದರ್ಶನ್ ಅವರು ಉತ್ತಮ ನಟರಾಗಿ, ಸಾಮಾಜಿಕ ಚಿಂತಕರಾಗಿ, ಸಮಾಜ ಸಂಘಟಕರಾಗಿ ಎಲ್ಲರ ಮನವನ್ನ ಗೆದ್ದವರು. ಅಪಾರ ಅಭಿಮಾನಿ ಬಳಗವನ್ನ ಹೊಂದಿರುವಂತಹ ದರ್ಶನ್ ಅವರು ಇತ್ತೀಚೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನವನ್ನ ಎದುರಿಸುತ್ತಿದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಸಂಕಷ್ಟದಲ್ಲಿ ಸಿಲುಕಿರುವಂತಹ ದರ್ಶನ್ ಅವರು ಆದಷ್ಟು ಶೀಘ್ರವಾಗಿ ಬಿಡುಗಡೆಗೊಳ್ಳಬೇಕು ಎಂದು ಕುತ್ತಾರು ಶ್ರೀ ಕೊರಗಜ್ಜ ಸನ್ನಿಧಿಯಲ್ಲಿ ಮಾದಪ್ಪ ಪಾತ್ರಿಯವರು ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದರು.
ಫಿಲ್ಮ್ ಆಕ್ಟರ್ ಅಂಚಾರೊಂಜಿ ಗಂಡಾಂತರ ತಿಕ್ಕದಿರ. ಆ ಗಂಡಾಂತರ ತಿಕ್ಕಿನ ಪ್ರಕಾರ ಇಂತಾತೆ ದಿನಕ್ಕೂ ಅರ್ನ ಬೆಂಗಳೂರು ಬೊಕ್ಕ ಮಂಗಳೂರುದ ಅಭಿಮಾನಿ ನಕಲು ಬತ್ತದ ಮೂಲೊಂಜಿ ಅಜ್ಜನ ದರ್ಶನ ಮಲ್ತೆ. ದರ್ಶನ ಮಲ್ತದಾರಿಗೆ ಆತನಂಚಿನ ಅರ್ನ ಕೈ ಪ್ರಾರ್ಥನೆ ಮಲ್ತದ್ದು ಬೀಡ ಚಪ್ಪಲಿ ಅಂಚಿನ ಅಜ್ಜಗ್ ಕರೆ ಬಂಗಾರ ಪೂರ ದೀದ್ ಪ್ರಾರ್ಥನೆ ಮಲ್ತೊಂಡೇರು. ಅಂಚಿನ ಅವಳು ಅರಿಕೆಲ್ಲ ಮಲ್ತೊಂಡು ಅರೆ ಆರು ಬಿಡುಗಡೆ ಅಂಡ ಒಂಜಿ ತಿಂಗಳದಲ್ಲ ಬಿಡುಗಡೆ ಅಂಡ ಶ್ರವಣತ ದೇವರಿಗೆ ಒಂಜಿ ರುದ್ರಾಭಿಷೇಕಲ ವಿಷ್ಣುಮೂರ್ತಿ ದೇವರಿಗೆ ಅಣ್ಣ ಕೈಲ ಅಜ್ಜನ ಮೂವರು ಉಲ್ಲಾಕ್ಲೆಗ್ ಮೊಡಕಾಸನದ ಪರಿಮಾಳಲ್ಲ ಒಂಜಿ ಜೀವಾದಿಲ್ಲ ಬಟ್ಟಲ ಕಾಣಿಕೆ ಅಜ್ಜಗ್ ಮೂಲು ಪಟ್ಟೆಲ ಪಸ ಕೊಡ್ತದೆ ಜೋಡ್ ಸೇವೆ ಕೊರ್ಪೇರು ಬಂದ ಅಕಲು ಇತ್ತೆ ನಿರ್ಣಯ ಮಾಡ್ತೀರಿ. ಅಂಚಿನ ಅರೇನೆ ಅಜ್ಜೆ ಇನಿ ಪೋಂಡು ಅವಳು ಅರಮಂದಾಟ ಮೇಲ್ಮಟ್ಟ ಒವ್ವೇ ವಾಳ ತಾಲಿತ್ತನ ಅಕಲ್ನ ಕೈಟ್ ಕಲ್ಲ ಒಳ್ಳೆ ಮೇರ ಕೈಟ್ ಜಪ ಒಳ್ಳೆ ಪಾಡದು ಕೊಡ್ದು ಅರೇನ ಐನತ್ತು ಬೇಗ ಪರಮಾತ್ಮ ಅಜ್ಜನ ಸಾನ್ನಿಧಾನ ಗುಮುಕುಲು ಅಭಿಮಾನಿ ಬಳಗದಕಲು ಬತ್ತಿಲ್ನಂದಿಗೆ ಮಂಗಳೂರು ಬೆಂಗಳೂರು ದಕಲು ಬತ್ತಿಲ್ನಂದಿಗೆ ಅರೇನು ಬಿಡುಗಡೆ ಐನ್ಲೆ ಪಣಪಾದು ಕೊಟ್ಟು ಮುಕುಲ್ನ ಕೀರ್ತಿನಿ ಅರ್ನಲ್ಲ ಕೀರ್ತಿನಿ ಬೆಳಗದು ಕೊರ್ಪುಣ ಪುಣ್ಯಕೀರ್ತಿ ಸಾಲ ಪಟ್ಟದ ಎಂಕಲ ಏಳು ಕಲ್ಲು ಏಳು ವರ್ಗದ ಪರಮಾತ್ಮ ಅಜ್ಜನ ಪಾದವನ್ನು.
ನಾನು ದರ್ಶನ್ ಸರ್ ಅಭಿಮಾನಿ ಎಂದು ಹೇಳುವುದಕ್ಕೆ ಮೊದಲು ನಾನು ಅವರಿಗೆ ಒಳ್ಳೆಯದು ಬಯಸುವವನು. ನಮಗೆ ಉತ್ತಮ ಮಾರ್ಗದರ್ಶನ ನೀಡುವ ನಮ್ಮ ನಾಯಕ ದರ್ಶನ್ ಸರ್, ತಾನೂ ಬೆಳೆದು ತನ್ನವರನ್ನು ಬೆಳೆಸುವ ಅವರ ಆ ಗುಣ ನನಗೆ ತುಂಬ ಇಷ್ಟ. ದರ್ಶನ್ ಅವರು ಒಂದು ವ್ಯಕ್ತಿಯಲ್ಲ, ವ್ಯಕ್ತಿತ್ವ. ಅವರಿಗೆ ಈ ಬಂಧನ ನನಗೆ ತುಂಬ ನೋವು ಕೊಟ್ಟಿದೆ. ಆ ಕಷ್ಟದ ಸಮಯದಲ್ಲಿ ಅವರು ನಂಬಿದ ದೈವ ಕೊರಗಜ್ಜ ಸನ್ನದಿಯಲ್ಲಿ ಇವತ್ತು ನಾನು ಅವರ ಬಿಡುಗಡೆ ಬೇಕಾಗಿ ನಾವೆಲ್ಲರೂ ಮಂಗಳೂರು, ಬೆಂಗಳೂರು ಅಭಿಮಾನಿಗಳು ಎಲ್ಲ ಪೂಜೆಯನ್ನು ಸಲ್ಲಿಸಿದ್ದೇವೆ. ಮುಂದಿನ ದಿನದಲ್ಲಿ ಕೋಲ ಕೂಡ ಮಾಡಲಿದ್ದೇವೆ. ಸರಿ ತಪ್ಪು ನ್ಯಾಯಾಲಯವು ತೀರ್ಪು ಮಾಡುತ್ತದೆ. ನಮಗೆ ನಮ್ಮ ದರ್ಶನ್ ಡಿ ಬಾಸ್ ತೂಗುದೀಪ ಅವರು ಬಿಡುಗಡೆಯಾಗಬೇಕು ಅಂತ ನಾವು ಪ್ರಾರ್ಥಿಸುತ್ತೇವೆ ಅಷ್ಟೇ.
ಡಿ ಬಾಸ್ ಯಾವಾಗ ಬರ್ತಾರೆ, ಅದಕ್ಕಿಂತ ಮುಂಚೆ ನಾವು ಇಲ್ಲಿ ಅಜ್ಜನ ಕೋಲ ಅಂತ ನಾವು ಇಲ್ಲಿ ಬುಕ್ ಮಾಡಲಿಕ್ಕೆ ಬಂದು ಬುಕ್ ಮಾಡಿ ಆಗಿದೆ ನಾವು. ಹಾಗೆಯೇ ಇಲ್ಲಿ ಕ್ರಿಶ್ಚಿಯನ್ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಹಿಂದೂ ಇದ್ದಾರೆ, ಎಲ್ಲರಿದ್ದಾರೆ. ಒಟ್ಟಿಗೆ ಕೂಡಿ ನಾವು ಡಿ ಬಾಸ್ ಇದು ಒಂದು ಸೇವೆಗೆ ಅವರು ಬರಲಿಕ್ಕಾಗಿ ನಾವು ಸೇವೆ ಕೊಡಲಿಕ್ಕೆ ಮಾಡ್ತಿದ್ದೇವೆ.
ಈ ಸಂದರ್ಭ ದರ್ಶನ್ ಸರ್ ಅಭಿಮಾನಿ ಬಳಗದ ಬೆಂಗಳೂರು ಮತ್ತು ಮಂಗಳೂರು ವಿಭಾಗದ ಪ್ರತಿನಿಧಿಗಳಾದ ಹೇಮಂತ್ ಪೂಜಾರಿ, ಅರುಣ್ ಗೌಡ, ಜತಿನ್ ದೆನಿ, ತೌಫಿಕ್, ಪವನ್, ನಿಹಾಲ್, ಗಣೇಶ್, ಆಲಿವರ್, ಅನಿಲ್, ಕಿರಣ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.